ವೀಕ್ಷಕರಿ ವೀಕ್ಷಿಸಿ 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 ಈಶ್ವರ ಬೆಳಕು ನ್ಯೂಸ್ ಕನ್ನಡ ಸುದ್ದಿವಾಹಿನಿ ವೀಕ್ಷಿಸಿ ಮೊದಲಿಗೆ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಒಂದು ಲೈಕ್ ನೀಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನಮಸ್ಕಾರಗಳು ಬಾಲ್ಕಿಯಲ್ಲಿ ಸಾರಿಗೆ ನೌಕರರಿಂದ ಬೆಳಿಗ್ಗೆ ಆರು ಗಂಟೆಯಿಂದ ಅನಿರ್ದಿಷ್ಟಾವಧಿ ಮುಷ್ಕರ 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 ಕರ್ನಾಟಕ ರಾಜ್ಯದಲ್ಲಿ ಸಾರಿಗೆ ನೌಕರರ ಅನಿರ್ದಿಷ್ಟಾವಧಿ ಮುಷ್ಕರದಿಂದಾಗಿ ಸಾರ್ವಜನಿಕ ಜೀವನದ ಚಕ್ರವೇ ಅಸ್ತವ್ಯಸ್ತವಾಗಿದೆ ತಮ್ಮ ಬೇಡಿಕೆಗಳನ್ನ ಈಡೇರಿಸುವಂತೆ ಸರ್ಕಾರದ ವಿರುದ್ಧ ಇಂದು ಬೆಳಗ್ಗೆ ಆರು ಗಂಟೆಯಿಂದ ಮುಷ್ಕರವನ್ನು ಆರಂಭಿಸಿದ್ದಾರೆ ಬಾಲ್ಕಿ ಬಸ್ ಸ್ಟ್ಯಾಂಡ್ನ ಖಾಲಿ ದೃಶ್ಯಗಳು ಮುಷ್ಕರದ ಜಾಥಾ ಬಾಲ್ಕಿ ಬಸ್ ಸ್ಟ್ಯಾಂಡ್ನಲ್ಲಿ ಸಾಮಾನ್ಯವಾಗಿ ನೂರಾರು ಜನರು ತುಂಬುತ್ತಿರುತ್ತಿದ್ದರು ಆದರೆ ಇಂದು ಅಲ್ಲಿನ ಶೂನ್ಯತೆ ಕಣ್ಣಿಗೆ ಬಡಿತವಾಗಿದೆ ಎಲ್ಲಾ ಬಸ್ ಡಿಪೋದಲ್ಲಿಯೇ ನಿಲ್ಲಿಸಲಾಗಿದ್ದು ಸಾರಿಗೆ ನೌಕರರು ಬಾಲ್ಕಿ ಪಟ್ಟಣದಲ್ಲಿ ಜೈ ಘೋಷಣೆ ಕೂಗುತ್ತಾ ತಮ್ಮ ಬೇಡಿಕೆಗಳನ್ನು ಪ್ರಬಲವಾಗಿ ಈಡೇರಿಸುವಂತೆ ಒತ್ತಾಯಿಸುತ್ತಿದ್ದಾರೆ ಪ್ರಮುಖ ಬೇಡಿಕೆಗಳಾದ ಹಿಂಬಾಕಿ ವೇತನ ಪಾವತಿ ವೇತನ ವರ್ಧನೆ ಹಾಗೂ ಇತರ ಸೇವಾ ಅನುಕೂಲಗಳನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕೆಂದು ನೌಕರರು ಒತ್ತಾಯಿಸುತ್ತಿದ್ದಾರೆ ನಾಲ್ಕು ಸಾರಿಗೆ ನಿಗಮಗಳ ಸಮೂಹವಾಗಿ ಸುಮಾರು ಒಂದು ಪಾಯಿಂಟ್ ಎರಡು ಐದು ಲಕ್ಷ ನೌಕರರು ಈ ಮುಷ್ಕರದಲ್ಲಿ ಭಾಗಿಯಾಗಿದ್ದಾರೆ ಮಹಾರಾಷ್ಟ್ರ ಗಡಿಯಿಂದ ಬಂದ ಪ್ರಯಾಣಿಕರ ತೊಂದರೆ ಅನುಭವಿಸಬೇಕಾಗಿದೆ ಮಹಾರಾಷ್ಟ್ರ ಹಾಗೂ ಆಂಧ್ರದ ಗಡಿ ಭಾಗಗಳಿಂದ ಬಾಲ್ಕಿಗೆ ಬರುವ ಪ್ರಯಾಣಿಕರಿಗೆ ಭಾರೀ ತೊಂದರೆ ಉಂಟಾಗಿದೆ ಬಸ್ ಸಿಗದ ಕಾರಣ ಪ್ರಯಾಣಿಕರು ಬಸ್ ಸ್ಟ್ಯಾಂಡ್ನಲ್ಲಿ ನಿರಾಶೆಗೊಂಡಿದ್ದಾರೆ ಈ ಸಂದರ್ಭದಲ್ಲಿ ಬಾಲ್ಕಿ ಆರ್ಟಿಒ ಅಧಿಕಾರಿ ಮಾಧ್ಯಮದೊಂದಿಗೆ ಮಾತನಾಡಿ ನಾವು ಹಾಗೂ ಪೊಲೀಸ್ ಸಿಬ್ಬಂದಿಗಳು ಸೇರಿಕೊಂಡು ತಾತ್ಕಾಲಿಕವಾಗಿ ಖಾಸಗಿ ವಾಹನಗಳ ಮೂಲಕ ಸಾರ್ವಜನಿಕರ ಪ್ರಯಾಣಕ್ಕೆ ವ್ಯವಸ್ಥೆ ಮಾಡಲಾಗಿದೆ ಆದರೆ ಸದ್ಯದ ಪರಿಸ್ಥಿತಿ ಸರಳವಲ್ಲ ಎಂದು ಹೇಳಿದ್ದಾರೆ ಇತ್ತ ಸಾರಿಗೆ ನೌಕರರು ಮಾಧ್ಯಮದ ಎದುರು ಬಂದು ನಾವು ನ್ಯಾಯಕ್ಕಾಗಿ ಹಕ್ಕಿಗಾಗಿ ಓಡಾಡುತ್ತಿದ್ದೇವೆ ಇದು ವಿರೋಧವಲ್ಲ ಎಂದು ಜಯ ಕೂಗುತ್ತಾ ಅಳುತ್ತಾ ತಮ್ಮ ಗೋಳನ್ನ ವ್ಯಕ್ತಪಡಿಸಿದರು ವಿದ್ಯಾರ್ಥಿಗಳು ಶಾಲೆಗೆ ಹೋಗದೆ ತಪ್ಪಿರುವ ನಿರ್ಗತಿಕ ಆಸ್ಪತ್ರೆಗೆ ಹೋಗಬೇಕಾದ ಜನರು ಪರದಾಡುತ್ತಿರುವ ದೃಶ್ಯಗಳು ವಿದ್ಯಾರ್ಥಿಗಳು ಸರ್ಕಾರಿ ನೌಕರರು ದಿನಸಿ ವ್ಯಾಪಾರಿಗಳು ಹಾಗೂ ಆಸ್ಪತ್ರೆಗಳಿಗೆ ಹೋಗಬೇಕಾದ ಜನರು ಈ ಮುಷ್ಕರದಿಂದ ನಿಜಕ್ಕೂ ಪರದಾಡುತ್ತಿದ್ದಾರೆ ಕಲಬುರಗಿ ಯಾದಗಿರಿ ಬೀದರ್ ಸೇರಿದಂತೆ ಈ ಭಾಗಗಳಲ್ಲಿ ಸಾರ್ವಜನಿಕರು ಸಾರಿಗೆ ವ್ಯವಸ್ಥೆ ಸರಿಯಾಗಿ ಸಿಗದೆ ತೀವ್ರ ತೊಂದರೆಗೆ ಸಿಲುಕಿದ್ದಾರೆ ಇದೀಗ ಯಾರು ಬಗ್ಗೋದು ಸರ್ಕಾರವೇ ಅಥವಾ ನೌಕರರವೇ ಇದೀಗ ಯಾರು ಬಗ್ಗೋದು ಸರ್ಕಾರವೇ ಅಥವಾ ನೌಕರರೇ ಮುಷ್ಕರ ಮುಂದುವರೆಯದಂತೆ ಸಾರ್ವಜನಿಕ ಜೀವನದ ಮೇಲಿನ ಪರಿಣಾಮ ದೀರ್ಘಕಾಲವಾಗುವುದು ಆಗಲಿದೆ ಸರ್ಕಾರ ಮತ್ತು ನೌಕರರು ಪರಸ್ಪರ ಮಾತುಕತೆಯ ಮೂಲಕ ಶೀಘ್ರದಲ್ಲಿ ಪರಿಹಾರ ಕಂಡು ಹಿಡಿಯಬೇಕಾಗಿದೆ ಇಲ್ಲವಾದರೆ ಈ ಸಮಸ್ಯೆಯನ್ನು ಗಂಭೀರ ರೂಪ ಪಡೆಯಬಹುದೆಂಬುದು ಸ್ಪಷ್ಟವಾಗಿದೆ ವರದಿ ಸತೀಶ್ ಕುಮಾರ್ ಕಲಾಬೀದರ್ ಹೋರಾಟ ಹೋರಾಟ ಇಲ್ಲಿವರೆಗೆ ಹೋರಾಟ ಏಕೆ ಬೇಕು ಏಕೆ ಬೇಕು ಎಸ್ ಆರ್ ಟಿ ಸಿ ನೌಕರರ ನಮ್ಮ ಹೋರಾಟ ಸಾರಿಗೆ ಸಾರಿಗೆ ಇಲಾಖೆಯ ಸಿದ್ಧವಾಗಿ ಮುಷ್ಕರ ಮಾಡಿದ ಅದ್ರ ಸಂಬಂಧ ನಮ್ಮ ಕಡೆ ಆದಷ್ಟು ಅವರಿಗೆ ಸಾರ್ವಜನಿಕರಿಗೆ ಯಾವುದೇ ಥರ ಕೊರತೆಗಳು ಆಗಲಾರ್ದಂತ ಅವ್ರು ಯಾವುದೇ ಥರ ಅಡಚಣೆ ಆಗಲಾರ್ದಂತ ಪ್ರೈವೇಟ್ ವೆಹಿಕಲ್ಗಳನ್ನ ನಾವು ಅರೇಂಜ್ ಮಾಡಿದ್ವಿ ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡ್ತಾ ಇದ್ದೀವಿ ಸಾರ್ವಜನಿಕರಿಗೆ ಅಂತ ಮಾಡ್ತೀವಿ ಸರ್ ಮಿನಿಮಮ್ ನೂರೈವತ್ತು ಇರ್ಬೋದು ಸರ್ ಬಾಲ್ಕಿ ಹಾಂ ಬಾಲ್ಕಿಯಿಂದ ನೂರೈವತ್ತು ವೆಹಿಕಲ್ಸ್ನ ಅರೇಂಜ್ ಮಾಡಿದ್ವಿ ಯಾವುದೇ ಥರ ಬೇ ಆಟೋಗಳಿಗಾಗಿ ಇಲ್ಲ ಇನ್ನೂ ಹತ್ತಿರ ಇದ್ದಂಥ ಆಟೋಗಳಿಗೂ ಹೇಳ್ಬಿಟ್ಟಿವಿ ಯಾವುದೇ ಥರ ನಾವು ಇನ್ನೂ ಕೆಲವು ಮಾಡಬೇಕು ನಮೀಗ ವೆಹಿಕಲ್ ಇಟ್ಟಿದ್ದೀರಾ ಅವರು ದುಪ್ಪ ಹಣ ಕೂಡ ಇಲ್ಲ ಇಲ್ಲ ಸರ್ ಅದಕ್ಕೆ ನಾವು ದುಪ್ಪ ಹಣ ತಗೊಳ ಅಂತೆ ಹೇಳಿದ್ವಿ ನಾವು ರೂಟ್ ಮ್ಯಾಪ್ ಪ್ಲಸ್ ಚಾರ್ಜನ್ನು ಈ ಥರ ತಗೋಬೇಕಂತ ಹೇಳಿದ್ವಿ